I love you.
No.
No ಅನ್ಬಾರ್ದು, ಟೂ ಅನ್ಬೇಕು. ಇಂಗ್ಲೀಷ್ ಬರಲ್ಲ ನಿನ್ಗೆ? ಸಾಲಿಗೆ ಹೋಗ್ತೇನೆ ಇಲ್ಲ?
ಲೇ ಕರೆಲಾವಡಿ, ಟ್ರೈನ್ ಬಂದೇ ಇಲ್ವಲೇ?
ನಿಮ್ಮ ಅಪ್ಪನ ಟ್ರೈನ್ ಟೈಮ್ ಬರಕ್ಕೆ.
ಮತ್ತೆ
ಕೂರಿಸ್ತಾರ ಅಂತ ಗೊತ್ತಿದ್ದಿದ್ರ ಸಣ್ಣವಿದ್ದಾಗ ಏನಾರ ಹಿಚ್ಚಿಕೊಂಡ್ ಸತ್ತ ಹದಿನಾರು ವರ್ಷ ಆಕಿತ್ ನಾನು.
ಕಾಂಗ್ರೆಸ್ ಯಾಕಂದ್ರ ಎರಡ್ ಎರಡ್ ಸಾವಿರ ರೂಪಾಯಿ ಬಿಟ್ಟಾರ, ಬಸ್ ಫ್ರೀ ಮಾಡ್ಯಾರ.
ಆಮೇಲೆ ಇನ್ನೇನ್ ಮಾಡ್ಯಾರ ಮಾಡ್ಯಾರ
ಹಾ, ಚಲೋ ಮಾಡ್ಯಾರ ಹೆಣ್ಮಕ್ಳಿಗೆ.
ಆತ ಇನ್ ಮುಂದೆ ಏನೇನ್ ಮಾಡ್ತಾರ?
ಎಲ್ಲ ಚಲೋ ಮಾಡ್ತಾರ್ಲಿ.
ಇನ್ನೇನ್ ಮಾಡಾರ?
ಮಾಮ ಮಾಮ ಆರ್ ಸಿ ಬಿ ಸೋತ್ ಬಿಡ್ತಲ್ಪ, ಏನ್ ಮಾಡೋದೀಗ?
ಹೋಗಿ ಮಲ್ಯಾನ್ ಕರ್ಕೊಂಬರ್ರಿ, ಗೆದಿತಾನೆ ಮಲ್ಯ ಆದ್ರ ಓನರ್.
ಆ ಮಲ್ಯಾನ ಎಲ್ಲಿರ್ತಾನ ಮಾವ ಅವ?
ಮಲ್ಯ ಹೋಗಿ ಫಾರಿನ್ ಕುಂತಾನೆ, ಕರ್ಕೊಂಬಂದು ಮಲ್ಯಾನ್ ಕರ್ಕೊಂಬಂದು ನಿಂದ್ರಿಸ್ಕೇಳ್ರಿ.
ಹಂಗಂತೀಯ ಮಾವ?
ಮಲ್ಯ, ಸಿದ್ಧಾರ್ಥ, ಆ ಆ ಪಡ್ಕೋಣಿ ಅವ್ರು ಯಾರ್ಯಾರ ಅವಾಗ ಇದ್ರ ಬರ ಇತ್ತದ್ರಲ್ಲ, ಅವೆಲ್ಲ ಚೀರ್ಗಲ್ಸು ಅವರೆಲ್ಲ ಕರ್ಕೊಂಬಂದು ಮಾಡ್ರಿ, ಆರ್ ಸಿ ಬಿ ಗೆಲ್ತದಿ.
ಚಿಯರ್ ಗರ್ಲ್ಸ್ ಬಂದ್ರ ಆರ್ ಸಿ ಬಿ ಗೆಲ್ತದಂತೀನ?
ಸುಮ್ಮನೆ ಹೇಳಾರಲ್ಲ ಕೇಳಾರಲ್ಲ, ಹಿರಿಯರಲ್ಲಿ ಮನಿ ಇಲ್ದ ಗುರು ಇಲ್ದ ಮಠ ಇಲ್ಲ ಅನ್ನಂಗ ಆಗೈತದ.
ಖರೆ ನೋಡ್ ಮಾಮ.
ನನ್ನ ಫ್ಯಾನ್ಸ್ ಎಲ್ಲಿದೆ ಕರೆ ಕೊಟ್ಟಿದ್ದಾನೆ ಇಡೀ ದೇಶಾದ್ಯಂತ ಮತ್ತು ಫಾರಿನ್ ಇರ್ತಕ್ಕಂಥ ನನ್ನ ಫ್ಯಾನ್ಸು, ದಯವಿಟ್ಟು ನೀವೆಲ್ಲರೂ ಕ್ಯಾನ್ವಸ್ ಮಾಡ್ರಿ. ಈ ಸರಿ ಹೊಸದಾಗಿ ನಾವು ಒಂದು ಹೊಸ ಸಾಮ್ರಾಜ್ಯವನ್ನು ಸ್ಥಾಪಿಸಬೇಕಾಗಿದೆ, ಹೊಸ ಅಧ್ಯಾಯವನ್ನು ಬರಿಬೇಕಾಗಿದೆ.
ಏನ್ ಹೊಸ ಅಧ್ಯಾಯ ನೋ ಮಾಮ. ನಮ್ ಕೊಹ್ಲಿ ಅವತ್ತ ಹೊಸ ಅಧ್ಯಾಯ ಶುರು ಅಂತ ಹೇಳಿದ, ಈಗ ನೋಡಿದ್ರೆ ಇಡೀ ಟೀಮಿಗೆ ಟೀಮ ಮನ್ಯಾಗ ಕುಂತತಿ. ನೀ ನೋಡಿದ್ರೆ ಮತ್ತೆ ಹೊಸ ಅಧ್ಯಾಯ ಶುರು ಹೊಸ ಅಧ್ಯಾಯ ಶುರು ಅನ್ನಕತ್ತಿದಿ. ಇನ್ ಏನಾಕೈತೆ ಏನ ಮಾಮ, ನಿನ್ ಜೊತೆ ಆಮೇಲೆ ಮಾತಾಡ್ತೀನಿ ಸರಿ.
ಯಾರಿಗೆ ಹೇಳ್ತಾ ಇದ್ದೀರಿ ನೀವು? ನಮಗೆ ಪಾಠ ಹೇಳ್ಕೊಡ್ತೀರಾ? ನುಡಿದಂತೆ ನಡೀತೇವೆ, ನಡೆದಿದ್ದೇವೆ, ಮುಂದೆನೂ ನಡೀತೇವೆ.
ನೀವು ಅಕ್ಕಿ ಎಟ್ಟು ಕೊಡ್ತೇನೆ ಅಂತಿದ್ರಿ, ಹತ್ತು ಕೆಜಿ, ಹತ್ತು ಕೆಜಿ ಎಲ್ಲಿ ಆಯ್ತು? ಹತ್ತು
ಹತ್ತು ಕೆಜಿ ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ? ನಾವು ಏನ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ ಸಾಲ ಮನ್ನಾ ಮಾಡ್ತೀವಿ ಅಂತ.
ನಮ್ಮ N D A partner Kumaraswamy ಅವರು ಮಾಡಿದ್ರಲ್ಲ ಸಾಲ ಮನ್ನಾ.
ಆಯ್ತಪ್ಪ, ಕೂತ್ಕೊಳ್ರಿ.
Это мы звоним, братуля, кореша твои в натуре.
Sunday, Monday, Tuesday, Wednesday, Thursday, Friday, Saturday, seventeen, eighteen, nineteen, twenty, twenty-one, twenty-two, twenty-three, twenty-four, twenty-six, twenty-seven, twenty-eight, twenty-nine.
Video ಶುರು ಮಾಡಕ್ ಮುಂಚೆ ಸ್ವಲ್ಪ ಚಪ್ರಿಗಳ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಇವರು ಇಂಟರ್ನ್ಯಾಷನಲ್ ಚಪ್ರಿಗಳು, ಇವರು ನ್ಯಾಷನಲ್ ಚಪ್ರಿಗಳು. ಇವನು ವಡೆ ಮಾರೋ ಸೆಡೆ ನನ್ನ ಮಗ, ನಮ್ಮ ಸ್ಟೇಟ್ ಚಪ್ರಿ ಇವನು. ಹಂಗೆ ಈ ಮುತ್ಯಾನು ನಮ್ ಲೋಕಲ್ ಚಪ್ರಿ ಕ್ಯಾಟಗರಿಗೆ ಸೇರ್ತಾನೆ.
ಇವತ್ತಿಂದ ಕರ್ನಾಟಕದ ಮನೆ ಮನೆಯಲ್ಲಿ ಕೇಳುತ್ತೆ ನಗುವಿನ ಕೂಗು. ಯಾಕಂದ್ರೆ ಇವತ್ತಿಂದ ಸ್ಟಾರ್ಟ್ ಆಗಿದೆ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್. ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಕೈಗೆ ಹಾಕ್ತಾರೆ ರಿಂಗು. ಅರೆ ನಮ್ ನವರಸ ನಾಯಕ ಜಗ್ಗೇಶ್ ಅವರು ಯಾವತ್ತಿದ್ರು ಕಾಮಿಡಿಗೆ ಕಿಂಗು. ನಮ್ ಜೀವ ಹೋಗೋವರೆಗೂ ನಾವು R C B team support ಮಾಡೋದು ಪಕ್ಕ. ಆಂಕರಿಂಗ್ ಅಂತ ಬಂದ್ರೆ ಎಲ್ಲಾರ ಮನ್ಸಿಗೂ ಫಸ್ಟ್ ಬರ್ತಾರೆ ನಮ್ಮ ಅನುಶ್ರೀ ಅಕ್ಕ. ಅಣ್ಣ, ನಮ್ ಕೈಲಿ ಆಗಿಲ್ಲ ಅಂದ್ರೆ ನಾವ್ ಆಗ್ಬಿಡ್ತೀವಿ ರಾಜಿ. ಎಷ್ಟೇ ಜನ ಬಂದ್ರು ಬರೀ ಮಾತಲ್ಲೇ ಗೆದ್ಬಿಡ್ತಾರೆ. ಯಾಕಂದ್ರೆ ಅಲ್ಲಿರೋದ್ ನಮ್ಮ ಅಣ್ಣ ಅಕುಲ್ ಬಾಲಾಜಿ. ಚಿಕ್ಕ ಮಕ್ಳನ್ನ ಅಂತೀವಿ ನಾವು ಪಾಪು, ಆ ಚಿಕ್ಕ ಮಕ್ಳನ್ನ ಆಟ ಆಡ್ಸಿ ಕಾಮಿಡಿ ಕಲ್ಸ್ಕೊಡ್ತಾರೆ ನಮ್ಮ ಅಣ್ಣ ಕುರಿ ಪ್ರತಾಪು. ಬ್ರಿಟಿಷ್ ಅವ್ರ ಕಾಲದಲ್ಲಿ ನಾವೆಲ್ಲರೂ ಕಟ್ತಿದ್ವಿ ಕಪ್ಪ. ಆದ್ರೆ ಅವ್ರಿಗೋಸ್ಕರ ಅರಮನೆ ಕಟ್ಟಕ್ಕೂ ರೆಡಿ. ಯಾಕಂದ್ರೆ ಅಲ್ಲಿರೋದ್ ನಮ್ ಪ್ರೀತಿಯ ಶ್ವೇತಾ. ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಬಯಸೋ ಮನ್ಸು ನಂದು. ಎಲ್ಲಾರು ಗೆಲ್ಬೇಕು ಅಂತ ಬಯಸೋದೇ ನಮ್ಮ ಮಾಸ್ಟರ್ ನಂದು.
ಮಚಾಸ್ ಮಚಾಸ್ ಒಂದು ಹಾವು ಹಾವು ಹಾವು. ಯಾರು ಕೇಳಿಸ್ಕೊಂತಾನೆ ಇಲ್ವಾ? ಥು, ಕಟಗು ತಡಿಕೋಬೇಕು, ಆಮೇಲೆ ಹಿಡಿಕಬೇಕು. ಮಚ್ಚ, ಅವಂದು ಹೆಬ್ಬ ಒಲ್ಲಂತೆ, ಕೆರೆ ಬುಡ್ಡ ಅಂತೆ. ಅವನ ಮಚ್ಚ, ಅವನ.